ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸುಮಾರು 2 ವರ್ಷದ ಬಳಿಕ ನಮ್ಮೂರ ಫಾರೆಸ್ಟ್ಗೆ ನಾವು ಬಂದಿದ್ದೀವಿ. ಕವಳೆ ಹಣ್ಣು ಮತ್ತು ಬಿಕ್ಕಿ ಹಣ್ಣು, ಬುಕ್ಕಿ ಹಣ್ಣು ಆಗಿದ್ದಾವೆ ಅಂತ ಹೇಳಿದರು ನಮ್ಮ ಸ್ನೇಹಿತರು. ಹಾಗಾಗಿ ಬಂದಿದ್ದೇವೆ. ನೀವು ನೋಡ್ಬೋದು ಇಲ್ಲಿ, ಇದು ಕವಳೆ ಹಣ್ಣಿನ ಗಿಡ. ನಮ್ಮಿಬ್ಬರು ಸ್ನೇಹಿತರು ಆಲ್ರೆಡಿ ರೆಡಿ ಆಗಿದ್ದಾರೆ ಹರಿಯೋದಕ್ಕೆ. ಇದರಲ್ಲಿ ಮೊದಲೆಲ್ಲ ಕವಳೆ ಹಣ್ಣಲ್ಲಿ ಪಲ್ಯ ಮಾಡ್ತಿದ್ರಂತೆ. ನಮ್ಮ ಅಪ್ಪಾಜಿ ಹೇಳ್ತಿದ್ರು ಮನೇಲೆಲ್ಲ, ಭಾಳ ಚೆನ್ನಾಗಿರುತ್ತಂತೆ ಪಲ್ಯ. ಈ ಕಾಯಿ ಅಂದರೆ ಕಾಯಿ ಲೈಕ್ ಇನ್ನೊಂದು ಸ್ವಲ್ಪ ದ್ವಾರ್ಗಾಯಿ ಅಂತೀವಿ ನಾವು. ಕಾಯಿ ಆಗ್ಯಾವ ಬುಕ್ಕಿ? ಕೆಳಗೆ ಹೋದ್ರೆ ಹಣ್ಣಾಗಬೇಕು. ಕೆಳಗೆ ಬಿದ್ದ ತಕ್ಷಣ ಹಣ್ಣಾಗ್ಯಾವ ಅಂತಾನೆ. ಇನ್ನು ಟೈಮ್ ಬೇಕಿದು.
ಅಡಿಯಾಕ ಬಂದಿದ್ದು, ಅಡಿಯಾಕ ಬಂದು ಬಂದು.
ಯಾವ ಊರಣ್ಣ? ಸ್ನೇಹಿತರೆ, ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದರೆ ಸ್ಕ್ರೋಲ್ ಮಾಡಿ.